ನಮಸ್ಕಾರ ಸ್ನೇಹಿತರೆ, ನಿಮ್ಮ ನೆಚ್ಚಿನ Info kannada YouTube ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಹೊಸ ಸ್ನೇಹಿತ ಮಂಜುನಾಥ. ಕಳೆದ 10 ವರ್ಷಗಳಿಂದ ನಿಮಗೆ ನಿಜವಾದ ಉಪಯುಕ್ತ ಮಾಹಿತಿ ಮತ್ತು ಸುದ್ದಿಗಳನ್ನ ತಲುಪಿಸ್ತಾ ಇದ್ದೇನೆ. ಇಂದು ನಾನು ಮಾತನಾಡೋದು ಒಂದು ಸೂಪರ್ ಹಾಟ್ ಟಾಪಿಕ್ ಬಗ್ಗೆ. ಇದು ನಿಮ್ಮ ಜೀವನಕ್ಕೆ ನೇರವಾಗಿ ಸಂಬಂಧಿಸಿದ್ದು. EPS 95 pension ಮೊತ್ತವನ್ನು ಸರ್ಕಾರ ₹1,000ರಿಂದ ₹7,500ಗೆ ಹೆಚ್ಚಿಸುತ್ತದೆಯೇ? ಇದು ನಿಜವಾಗುತ್ತದೆಯಾ ಅಥವಾ ಕೇವಲ ಕನಸೇ? ಲಕ್ಷಾಂತರ ಕಾರ್ಮಿಕರ ಭವಿಷ್ಯಕ್ಕೆ ಇದು ಲೈಫ್ ಚೇಂಜರ್ ಆಗಬಹುದು. ಊಹಿಸಿ ನೋಡಿ, ನಿವೃತ್ತಿ ಬಳಿಕ ಪ್ರತಿ ತಿಂಗಳು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುವ ಪೆನ್ಷನ್ ಮೊತ್ತ ನೋಡಿ ನೀವು ಹರ್ಷಗೊಳ್ಳುತ್ತೀರಾ ಅಥವಾ ನಿರಾಶೆಯಾಗುತ್ತೀರಾ? ಈ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲಾ ಡೀಟೇಲ್ಸ್ ಹೇಳುತ್ತೇನೆ: ಸರ್ಕಾರದ ಲೇಟೆಸ್ಟ್ ಅಪ್ಡೇಟ್, ಹಿನ್ನೆಲೆ ಮತ್ತು ನಿಮ್ಮ ಮುಂದಿನ ಸ್ಟೆಪ್ಗಳು. ನೀವು ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಈಗಲೇ ಮಾಡಿ, ಬೆಲ್ ಐಕಾನ್ ಆನ್ ಮಾಡಿ. ಯಾಕೆಂದ್ರೆ ನಾವು ನಿಮಗೆ ಇಂತಹ ಮುಖ್ಯ ಇನ್ಫೋ ಮೊದಲು ತಲುಪಿಸುತ್ತೇವೆ. ಮತ್ತು ವಿಡಿಯೋ ಅಂತ್ಯದವರೆಗೂ ನೋಡಿ, ಯಾಕೆಂದ್ರೆ ಕೊನೆಯಲ್ಲಿ ನಾನು ನಿಮಗೆ ಒಂದು ಸೂಪರ್ ಟಿಪ್ ಕೊಡುತ್ತೇನೆ. ಅದು ನಿಮ್ಮ ಪೆನ್ಷನ್ ಪ್ಲಾನಿಂಗ್ಗೆ ಗೇಮ್ ಚೇಂಜರ್ ಆಗುತ್ತದೆ. ಸರಿ, ಆರಂಭಿಸೋಣ ಪ್ರಶ್ನೆಗಳೊಂದಿಗೆ. ನೀವು EPS 95 ಸದಸ್ಯರೇ? ನಿಮ್ಮ ಕರೆಂಟ್ ಪೆನ್ಷನ್ ಮೊತ್ತ ಎಷ್ಟು? ಸರ್ಕಾರ ಇದನ್ನು 7,500ಕ್ಕೆ ಹೆಚ್ಚಿಸುವ ಪ್ಲಾನ್ ಮಾಡುತ್ತಿದೆಯೇ? ಶ್ರಮ ಸಚಿವೆ ಶೋಭಾ ಕಾರಂಡ್ಲಜೆ ಅವರು ಲೋಕಸಭೆಯಲ್ಲಿ ಏನು ಹೇಳಿದ್ದಾರೆ? ಈ ಉತ್ತರಗಳು ನಿಮ್ಮನ್ನು ಆಶ್ಚರ್ಯಗೊಳಿಸುತ್ತವೆ ಮತ್ತು ಬಹುಶಃ ಸ್ವಲ್ಪ ನಿರಾಶೆಗೊಳಿಸುವವೂ ಕೂಡ. ಹಾಗಾಗಿ ವಿಡಿಯೋ ಮುಂದುವರಿಸಿ ನೋಡಿ. ಸ್ನೇಹಿತರೆ, ನಿವೃತ್ತಿ ಬಳಿಕ ಪ್ರತಿ ತಿಂಗಳು ಬರುವ ಪೆನ್ಷನ್ ನೋಡಿ ನೀವು ನಗುತ್ತೀರಾ ಅಥವಾ ಅಳುತ್ತೀರಾ? EPS 95 ಸದಸ್ಯರು ದೀರ್ಘಕಾಲದಿಂದ ಕನಿಷ್ಠ ಪೆನ್ಷನ್ ಅನ್ನು ₹1,000ರಿಂದ ₹7,500ಗೆ ಹೆಚ್ಚಿಸಿ ಎಂದು ಒತ್ತಾಯಿಸುತ್ತಿದ್ದಾರೆ. ಆದರೆ ಸರ್ಕಾರದ ಉತ್ತರ ಏನು? ಅದು ನಿಮಗೆ ಭರವಸೆ ನೀಡುತ್ತದೆಯೇ ಅಥವಾ ನಿರಾಶೆ ಮಾಡುತ್ತದೆಯೇ? ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ವಿವರಿಸ್ತೇನೆ. ಮೊದಲು ಹಿನ್ನೆಲೆ ನೋಡೋಣ. ಉದ್ಯೋಗಿಗಳ ಪೆನ್ಷನ್ ಯೋಜನೆ EPS 95 1995ರಲ್ಲಿ ಶುರುವಾದದ್ದು. ಇದು ಕಾರ್ಮಿಕರಿಗೆ ನಿವೃತ್ತಿ ಬಳಿಕ ಸಾಮಾಜಿಕ ಸುರಕ್ಷತೆ ಒದಗಿಸುವ ಗ್ರೇಟ್ ಸ್ಕೀಮ್. ಆದರೆ ಸಮಸ್ಯೆ ಏನು? ನಿಧಿಯಲ್ಲಿ ಕೊರತೆ. ಹೌದು, ಶ್ರಮ ಮತ್ತು ಉದ್ಯೋಗ ರಾಜ್ಯ ಸಚಿವೆ ಶೋಭಾ ಕಾರಂಡ್ಲಜೆ ಅವರು 2025 ಡಿಸೆಂಬರ್ನಲ್ಲಿ ಲೋಕಸಭೆಯಲ್ಲಿ ಹೇಳಿದ್ದರು. ಮಾರ್ಚ್ 31, 2019ರ ಮೌಲ್ಯಮಾಪನದ ಪ್ರಕಾರ ನಿಧಿಯಲ್ಲಿ ಆಕ್ಚುವರಿಯಲ್ ಕೊರತೆ ಇದೆ. ಅಂದರೆ ನಿಧಿ ಸಾಕಷ್ಟು ಆದಾಯ ಉತ್ಪಾದಿಸುತ್ತಿಲ್ಲ. ಹಾಗಾಗಿ ಪೆನ್ಷನ್ ಹೆಚ್ಚಿಸುವುದು ಕಷ್ಟ. ಆದರೆ ವೇಟ್, ಲೇಟೆಸ್ಟ್ ಅಪ್ಡೇಟ್ ಏನು? 2026 ಜನವರಿಯಲ್ಲೂ ಇನ್ನೂ ಮಿನಿಮಮ್ ಪೆನ್ಷನ್ ₹1,000 ಆಗಿಯೇ ಇದೆ. ಪ್ರಪೋಸಲ್ಗಳು ಇವೆ. ಕೆಲವು ಸೋರ್ಸ್ಗಳ ಪ್ರಕಾರ 7,000 ಅಥವಾ 7,500ಕ್ಕೆ ಹೆಚ್ಚಿಸುವ ಚರ್ಚೆ ನಡೆಯುತ್ತಿದೆ. ಆದರೆ ಗವರ್ನಮೆಂಟ್ ಇನ್ನೂ ಕನ್ಫರ್ಮ್ ಮಾಡಿಲ್ಲ. ಫಂಡ್ ಡೆಫಿಸಿಟ್ ಕಾರಣದಿಂದಾಗಿ ತಕ್ಷಣ ಬದಲಾವಣೆ ಕಾಣುತ್ತಿಲ್ಲ. ಈಗ ಲೋಕಸಭೆಯಲ್ಲಿ ಏನು ನಡೆಯಿತು ನೋಡೋಣ. ಸಂಸದ ಬಲ್ಯಮಾಮ ಸುರೇಶ್ ಗೋಪಿನಾಥ್ ಮಹತ್ರೆ ಅವರು ಕೇಳಿದ್ದರು, ಸರ್ಕಾರ ಪೆನ್ಷನ್ ಅನ್ನು 7,500ಕ್ಕೆ ಹೆಚ್ಚಿಸುತ್ತದೆಯೇ? ಸಚಿವೆಯ ಉತ್ತರ, EPS 95 ನಿರ್ದಿಷ್ಟ ಕೊಡುಗೆ ಮತ್ತು ಲಾಭ ಯೋಜನೆ. ಉದ್ಯೋಗದಾತರ ಕೊಡುಗೆ 8.33% ಮತ್ತು ಸರ್ಕಾರದ 1.16%. ವೇತನ ಮಿತಿ ಆದರೆ 15,000. ಇದರಿಂದ ನಿಧಿ ಬೆಳೆಯುತ್ತದೆ. ಆದರೆ ಕೊರತೆ ಇದ್ದರಿಂದ ಹೆಚ್ಚಿಸುವುದು ಚಾಲೆಂಜ್. ಸರ್ಕಾರ ಈಗಾಗಲೇ ಬಜೆಟ್ ಬೆಂಬಲದಿಂದ ಹೆಚ್ಚುವರಿ ನೀಡುತ್ತಿದೆ. ಆದರೆ DA ನೀಡದಿರುವುದಕ್ಕೆ ಕಾರಣ ನಿಧಿ ಸ್ಥಿತಿ. ಸ್ನೇಹಿತರೆ, ಇದು ನಿಮ್ಮನ್ನು ಚಿಂತೆಗೆ ಹಾಕುತ್ತದೆಯೇ? ಬೆಲೆ ಏರಿಕೆಯಲ್ಲಿ ₹1,000 ಸಾಕಾಗುತ್ತದೆಯೇ? ಸಂಘಟನೆಗಳು ಒತ್ತಡ ಹಾಕುತ್ತಿವೆ, ಸರ್ಕಾರ ಗಮನಿಸುತ್ತಿದೆ. ಭವಿಷ್ಯದಲ್ಲಿ ಬದಲಾವಣೆ ಬರಬಹುದು, ಆದರೆ ತಕ್ಷಣವಲ್ಲ. EPS 95 ಲಾಭಗಳು ಏನು ನೋಡೋಣ. 58 ವರ್ಷದಲ್ಲಿ ನಿವೃತ್ತಿ ಪೆನ್ಷನ್, 50 ವರ್ಷದಿಂದ ಮುಂಚೆ ಪೆನ್ಷನ್, ಅಂಗವೈಕಲ್ಯ ಪೆನ್ಷನ್, ವಿಧವೆ ಮತ್ತು ಮಕ್ಕಳ ಪೆನ್ಷನ್. ಇದು ಗ್ರೇಟ್ ಸುರಕ್ಷತೆ, ಆದರೆ ಮೊತ್ತ ಹೆಚ್ಚಾಗಬೇಕು. ಇದು ನಿಮ್ಮ ಕುಟುಂಬಕ್ಕೆ ಹೇಗೆ ಪರಿಣಾಮ ಬೀರುತ್ತದೆ? ನಿಮ್ಮ ತಂದೆ ತಾಯಿ EPS ಸದಸ್ಯರೇ? ಕಮೆಂಟ್ನಲ್ಲಿ ಹೇಳಿ, ನೀವು ಹೆಚ್ಚಿಸುವಂತೆ ಬಯಸುತ್ತೀರಾ? ಈ ಸುದ್ದಿ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ತಿಳಿಸಿ. ಕೊನೆಯ ಸೂಪರ್ ಟಿಪ್: ನಿಮ್ಮ ಪೆನ್ಷನ್ ಸ್ಟೇಟಸ್ ಚೆಕ್ ಮಾಡಿ. EPFO ವೆಬ್ಸೈಟ್ಗೆ ವಿಸಿಟ್ ಮಾಡಿ, ನಿಮ್ಮ ಕೊಡುಗೆ ಪರಿಶೀಲಿಸಿ. ಹೆಚ್ಚುವರಿ ಇನ್ವೆಸ್ಟ್ಮೆಂಟ್ ಪ್ಲಾನ್ ಮಾಡಿ. ಅದು ನಿಮ್ಮ ಭವಿಷ್ಯವನ್ನು ಸೇಫ್ ಮಾಡುತ್ತದೆ. ಸ್ನೇಹಿತರೆ, ಈ ಇನ್ಫೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಇನ್ಫೋ ಕನ್ನಡದಿಂದ ಹೊಸ ಇನ್ಫೋ ತರುತ್ತೇನೆ. ಧನ್ಯವಾದಗಳು. ಜೈ ಹಿಂದ್.